ರುದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪುನರ್ ಪ್ರತಿಷ್ಠಾಪನೆ. belur ತಾಲೂಕಿನ ಗೆಂಡೆಹಳ್ಳಿ ಹೋಬಳಿಯ ಶನಿವಾರಪೇಟೆ ಗ್ರಾಮದಲ್ಲಿರುವ ಪುರಾತನ ಶ್ರೀ ರುದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನೂತನ ವಿಗ್ರಹ ಪುನರ್ ಪ್ರತಿಷ್ಠಾಪನೆ ಹಾಗೂ ಗೋಪುರ ಶಿಖರ ಕಳಶಾರೋಹಣ ಕಾರ್ಯಕ್ರಮವನ್ನು ಭಕ್ತಿ ಭಾವದಿಂದ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಹೋಮ, ಹವನ, ವಿಶೇಷ ಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೆಯಿತು. ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಂಡು ದೇವರ ಆಶೀರ್ವಾದ ಪಡೆದರು. ಯಸಳೂರಿನ ತೆಂಕಲಗೂಡು ಬ್ರಹ್ಮನ್ ಮಠದ ಶ್ರೀ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಮಾತನಾಡಿ, ಮಾನವ ದೇಹವು ಆತ್ಮೋನ್ನತಿಗೆ ನೀಡಿದ ಅಮೂಲ್ಯ ಅವಕಾಶವಾಗಿದ್ದು, ಧರ್ಮ ಮತ್ತು ಭಕ್ತಿಯಿಂದ ಜೀವನ ನಡೆಸಬೇಕು ಎಂದು ತಿಳಿಸಿದರು.
ಬೇರೆ ಬೇರೆ ರಾಷ್ಟ್ರಗಳು ಒಂದೊಂದು ರೀತಿಯ ಹೆಸರಿನಲ್ಲಿ ಅವರು ಕರ್ಸ್ ಕರೆಸ್ಕೊಂಡ್ರು ಕೂಡ ಇಡೀ ವಿಶ್ವದೆಲ್ಲೆಡೆ ಬೇರೆ ಬೇರೆ ದೇಶಗಳು ತಮ್ಮ ಶಕ್ತಿಯ ಮುಖಾಂತರ ಒಂದೊಂದು ಹೆಸರನ್ನ ಕರೆಸ್ಕೊಂಡಿದ್ದನ್ನ ನಾವು ಕಾಣ್ತೀವಿ. ಆದ್ರೆ ಬೇರೆ ಬೇರೆ ದೇಶಗಳು ಒಂದೊಂದು ಹೆಸರಿನಲ್ಲಿ ಕರೆಸ್ಕೊಂಡ್ರೆ ವಿಶ್ವಕ್ಕೆ ಗುರುಸ್ಥಾನವನ್ನ ಸ್ವೀಕರಿಸಿದಂತ ಏಕೈಕ ರಾಷ್ಟ್ರ ಯಾವುದು ಅಂದ್ರೆ ಅದು ಭವ್ಯ ಭಾರತ ದೇಶ, ಅದು ಭವ್ಯ ಭಾರತ ದೇಶ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಬೇಕು.
ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಬಿ ಶಿವರಾಜ್ ಧರ್ಮ ಮತ್ತು ಸಂಸ್ಕೃತಿಯನ್ನ ಉಳಿಸಿಕೊಳ್ಳಲು ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು.
ನಾವುಗಳು ಭಕ್ತರಾಗುವುದು ತುಂಬ ಸುಲಭ, ಅತಿ ಸುಲಭ ಭಕ್ತರಾಗೋದು. ಯಾರಿಗೆ ಬೇಕಾದರೂ ನಾವು ಭಕ್ತರಾಗ್ಬೋದು. ಆದರೆ ಧಾರ್ಮಿಕವಾಗಿ ನಡೆದುಕೊಳ್ಳೋದು ತುಂಬ ಕಷ್ಟದ ಕೆಲಸ. ಇವತ್ತು ಧಾರ್ಮಿಕ ನಾವು ಮರಿತಾ ಇದ್ದೇವೆ. ಬರೀ ಭಕ್ತರಾದರೆ ಸಾಲದು, ನಾವು ಧಾರ್ಮಿಕತೆ ಮತ್ತು ನಮ್ಮ ಸಂಪ್ರದಾಯ, ನಮ್ಮ ಧರ್ಮವನ್ನು ಉಳಿಸಿ ಕಾಪಾಡುವಂಥದ್ದು ಕೂಡ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಮಾಜಿ ಸಚಿವ ಬಿ ಶಿವರಾಮ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೀನಾಕ್ಷಿ ಶಂಕರಾಚಾರ್ ಸೇರಿದಂತೆ ಹಲವರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.